CN Manjunath ಸಾಹೇಬ್ರಿಗೂ ಮತ್ತು ದೇವೇಗೌಡರು ಸಾಹೇಬ್ರಿಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದು. ಏನಂತ, ನಾವು ರೈತರುಗಳೆಲ್ಲ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದು. ನಾವು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಭೂ ಸ್ವಾಧೀನ ಮಾಡ್ಕೋತದೆ, ಅದು ವಿರುದ್ಧವಾಗಿ ನಾವು ರೈತರುಗಳೆಲ್ಲ ಇದ್ದೀವಿ, ನೀವು ಸರ್ಕಾರಕ್ಕೆ ಮನವಿ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ಬಿಟ್ಟು ಬಂದಿದ್ವಿ. ನೀವು ದೇವೇಗೌಡರಪ್ಪಾಜಿಗೆ ನಾನು ರಾಜ್ಯಸಭೆಯಲ್ಲೂ ಕೂಡ ನೀವು ಧ್ವನಿ ಎತ್ತಬೇಕು ನೀವು ಅಂತಾನು ಹೇಳಿದೆ. ಇದ್ರ ಬಗ್ಗೆ ನಾನು ಗಮನಿಸಿದ್ದೀನಿ ಅಂತ ಕೂಡ ಅವರು ನಮಗೆ ಭರವಸೆ ಕೊಟ್ಟಿದ್ರು. ಅದೇ ರೀತಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. CN Manjunath sir ಇರ್ಬೋದು, ದೇವೇಗೌಡರಪ್ಪಾಜಿ ಕೂಡ ಇರ್ಬೋದು. ಇವರು ನಮ್ಮ DCM ಸಾಹೇಬ್ರು ಹೇಳ್ತಾರೆ, ದೇವೇಗೌಡರು ಮರ್ತೋಗ್ಬಿಟ್ಟಿದ್ದಾರಂತೆ ಅವ್ರಿಗೆ. ಅವರು 60 ವರ್ಷ ರಾಜಕಾರಣದಲ್ಲಿ ಯಾವತ್ತೂ ಮರಿಲ್ಲ, ಒಂದೇ ಒಂದು ಪಿನ್ ಟು ಪಿನ್ ಕೂಡ ಅವ್ರು ಮರಿಲ್ಲ. ರಾಜ್ಯಸಭೆಯಲ್ಲಿ ಇವತ್ತು ಕೂಡ ಟೇಬಲ್ ಗುದ್ದಿ ಮಾತಾಡುವಂತ ಶಕ್ತಿ ಇದೆ ಅವ್ರಿಗೆ. 97ನೇ ವಯಸ್ಸಲ್ಲಿ ರೋಗಲ್ಲಿ ಮಾತಾಡ್ಲಿಕ್ಕೆ ಗೊತ್ತಾಗುತ್ತೆ. ಇವರು ರೈತರನ್ನ ಒಕ್ಲೆಬ್ಬಿಸುವಂತ ಕೆಲಸ ಮಾಡ್ಕೊಂಡು ಇವ್ರು ನನ್ನ ಹತ್ರ ಎಲ್ಲ ಬಂದ್ಬಿಟ್ಟಿದ್ದಾರೆ. 0.75%, 90% ಜನ ರೈತರು ನನ್ನ ಹತ್ರ ಬಂದು ಮಾತಾಡಿದ್ದಾರೆ, ಭೂಮಿ ಕೊಡಕ್ ಒಪ್ಕೊಂಡಿದ್ದಾರೆ ಅಂತ ಇವ್ರು ಒಂದು ಹೇಳಿಕೆ ಕೊಟ್ಟಿದ್ರಲ್ಲ, ಸಾಕ್ಷಿ ಕೊಡಿ ಸ್ವಾಮಿ. ನಿಮ್ಮ ಹತ್ರ ಯಾರು ರೈತರು ಬಂದಿದ್ದಾರೆ ಸಾಕ್ಷಿ ಕೊಡಿ. ಸಾಕ್ಷಿ ಇಲ್ಲದೆ ಯಾಕೆ ಮಾತಾಡ್ತೀರಿ? ಇದನ್ನ ನೀವು ರೈತರನ್ನ ದಿಕ್ಸಪ್ಪಂತ ಕೆಲಸನ ನೀವು ಮಾಡ್ತಾ ಇದ್ದೀರಿ. ರೈತರು ದಿಕ್ ತಪ್ಪೋಗ್ಲಿ, ಸುಮ್ಮನೆ ಆಗೋಗ್ಬಿಟ್ಟಿ, ಎಲ್ಲ ಒಪ್ಕೊಬಿಟ್ಟವ್ರೆ ಅಂತ ಹೋರಾಟ ನಿಲ್ಸ್ಬಿಡ್ಲಿ ಅನ್ಬಿಟ್ಟು ಒಂದ್ ಕಡೆ, ಇನ್ನೊಂದು ಅವ್ರಿಗೆ ಭಯನೂ ಬಂದಿದೆ. ನಾವೊಂದ್ ಕಮಿಟಿ ಮಾಡಿ ಒಂದ್ ಸಂಘ ಮಾಡ್ಕೊಂಡಿದೀವಿ, 2 ಪಂಚಾಯತಿ ರೈತರುಗಳು ಸಂಘ ಮಾಡಿ ಹೋರಾಟ ಮಾಡೋಕೆ ನಾವು ಒಂದು ರೂಪುರೇಷೆನ ಸಿದ್ಧಪಡ್ತಾ ಇದೀವಿ. ಇದನ್ನ ಮುಂದೆ ಮಾಡ್ತಾರೆ ಅನ್ಬಿಟ್ಟು ಅವರು ಭ್ರಮ ನಿರಸನಗೊಂಡ್ಬಿಟ್ಟವ್ರು. ಅವರು ನಾವು ಪ್ರಾಜೆಕ್ಟ್ ಮಾಡಕ್ ಹೊರಟಿದೀವಿ, ನಾವು ಕೈ ತಪ್ಪ ಹೋಗುತ್ತಲ್ಲ, ನಮ್ ಸರ್ಕಾರಕ್ಕೆ ಹಿನ್ನಡೆ ಆಗೋಗುತ್ತಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಮಾಡ್ಲಿ. ದೇವೇಗೌಡರು, ಈ ಹಿರಿ ಮನುಷ್ಯರು ದೇವೇಗೌಡರು ಮಾಜಿ ಪ್ರಧಾನಿಗಳು ಒಂದು ರಿಕ್ವಿಸಿಷನ್ ಕೊಟ್ಟಿದಾರಲ್ಲ, ಅವ್ರು ಕರೆದಿ ಸೌಜನ್ಯಕ್ಕಾದ್ರೂ ಕರೆದಿ ಒಂದು ಮಾಜಿ ಪ್ರಧಾನಿಗೆ ಬೆಲೆ ಬೇಡವಾ ಗೌಡ್ರೆ ಸ್ವಾಮಿ? ಸೌಜನ್ಯಕ್ಕಾದ್ರೂ ನೀವು ಸರ್ಕಾರ ಕರೆದಿ ಮಾತಾಡ್ಲಿಲ್ವಲ್ಲ, ನಿಮ್ಮ ಎಷ್ಟ್ರ ಮಟ್ಟಿಗೆ ನಿಮ್ಗೆ ನೀವು ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ತುಗುಲಕ್ ಸರ್ಕಾರ, ನಿಮ್ದು ತುಗುಲಕ್ ಸರ್ಕಾರ, ರೈತರನ್ನು ಒಕ್ಲಬಿಸಿದಂತ ಸರ್ಕಾರ. ಮಾತೆತ್ತಿದ್ರೆ ನೀವು ದೇಶದ ಬೆನ್ನೆಲುಬು, ರೈತ ದೇಶದ ಬೆನ್ನೆಲುಬು ಅಂತಿರಲ್ಲ, ದೇಶದ ಬೆನ್ನೆಲುಬು ಮೂಳೆ ಮುರಿತಿದ್ದ ಇದ್ರಲ್ಲ ನೀವು, ಅವ್ರ ಮೇಲೆ ಸಮಾಧಿ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಎಲ್ಲ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಕೊಂಡು ಇವತ್ತು ರಾಜ್ಯನ ದಿವಾಳಿ ಮಾಡ್ಕೊಂಡು ನೀವು ರೈತರು ಜಮೀನ ಕಬಳಿಸ್ಕೊಂಡು ಇವತ್ತು ಈ ಭಾಗದಲ್ಲಿ 9600 ಎಕರೆ ಏನ್ ಜಾಗ ಇದೆ ಇದು ಗ್ರೇಟರ್ ಬೆಂಗಳೂರಿನಲ್ಲಿ, ಅದರಲ್ಲಿ 2800 ಎಕರೆ ಗೋಮಾಳ ಇದೆ. ಆ ಗೋಮಾಳ ಒಡೆಯಕ್ಕೆ ನೀವು ಹುನ್ನಾರ ಮಾಡ್ತಾ ಇದ್ದೀರಿ ಇವತ್ತು. ಇಲ್ವಾ? ಇವತ್ತು ಹೋಗಿ ನೀವು ಮಾಡ್ಬೇಕು ಅಂದ್ರೆ ನಿಮ್ ಕನಕಪುರದ ಜನ ಮಾತ್ರ, ನಿಮ್ಗೆ ಓಟ್ ಹಾಕಿರೋ ಜನ ಮಾತ್ರ ನಿಮ್ಗೆ ಚಿನ್ನದ ಬೆಲೆ ಬರ್ತದೆ, ನೀವು ಭೂಮಿ ಕೊಡಬೇಡಿ ಅಂತೀರಿ. ನಾವು ನಿಮ್ಗೆ ಓಟ್ ಹಾಕ್ಲಿವಲ್ಲ, ನಮ್ ಭೂಮಿ ಮಾತ್ರ ಕಿತ್ಕೊಬಿಡ್ತೀರಾ. ನಿಮ್ಮ ಕನಕಪುರದ ಜನ ಮಾತ್ರ ಉಳಿಸ್ಕೋಬೇಕು ನೀವು, ನಮ್ಮ ಭಾಗದ ಜನ ಉಳಿವಂಗಿಲ್ಲ. ವಿಷ ತಗೊಂಡು ಸಾಯ್ಬೇಕಾ? ಮಾಡಿ ಸ್ವಾಮಿ, ಅಲ್ಲಿ ಸಾತ್ನೂರ್ ಹತ್ರ ಮಾಡಿ, ಅಲ್ಲಿ ಬರಡು ಭೂಮಿ ಇದೆ, 25 ಲಕ್ಷ 30 ಲಕ್ಷ ಒಂದ್ ಎಕರೆ ಜಮೀನು ಇವತ್ತು ಕೊಡಿ, ಅವ್ರಿಗೂ 1.5 ಕೋಟಿ 2 ಕೋಟಿ ಕೊಡಿ, ಅವ್ರು ಬದುಕತ್ತಾರೆ. ನಮ್ಗೇನು ಬದುಕಿಸ್ಬೇಡಿ ನೀವು. ಇವತ್ತು ನೀವು ಬಿಟ್ರು ಕೈ ಬಿಟ್ರು ನಮ್ಗೆ 5 ಕೋಟಿ 6 ಕೋಟಿ ಇವತ್ತು ವ್ಯಾಲ್ಯೂಯೇಷನ್ ಇದೆ. ಇನ್ನೊಂದು 5 ವರ್ಷ ಕಳ್ಕೊಂಡ್ರೆ 10 ಕೋಟಿನೂ ಆಗುತ್ತೆ. ಸಾಲದಕ್ಕೆ 2 ನ್ಯಾಷನಲ್ ಮಧ್ಯೆ ಇದ್ದೀವಿ ನಾವು, 2 ಪಂಚಾಯತಿ ವ್ಯಾಪ್ತಿಯರು, 2 ಇಂಡಸ್ಟ್ರಿಯಲ್ ಮಧ್ಯೆ ಇದ್ದೀವಿ. ಸಾಲದಕ್ಕೆ ಆರವಳ್ಳಿ ತಾಲೂಕು, ಬಿಡದಿ ಹೋಬಳಿ, ಆರವಳ್ಳಿ ತಾಲೂಕು ನಾಳೆ ಇನ್ನೊಂದು 5 ವರ್ಷದಲ್ಲಿ ಮೆಟ್ರೋ ಬರುತ್ತೆ.
ಬಿಡದಿಗೂ ಮೆಟ್ರೋ ಬರುತ್ತೆ. ಅವಾಗ ನಮ್ಮ ಭೂಮಿ ಬೆಲೆ ನೋಡಿ ಸ್ವಾಮಿ ನೀವು ಏನ್ ರೇಟ್ ಆಗುತ್ತೆ ಅಂತ. ನೀವು ನಿಮ್ಮಿಂದ ನಾವು ಉದ್ಧಾರ ಏನಾಗ್ಬೇಕಾಗಿಲ್ಲ, ನಮ್ ಪಾಡ್ ನಮ್ ಬಿಡಿ, ನಾವು ಉದ್ಧಾರ ಮಾಡ್ಕೋತೀವಿ. ರೈತರು ಗೊತ್ತಿದೆ, ನೀವೇನೇ ಮಾಡಿದ್ರು ನಾವು ರೈತರು ಹೋರಾಟನ ಹತ್ತಿಕ್ಕಕ್ಕೆ ನಿಮ್ ಕೈಲಿ ಸಾಧ್ಯನೇ ಇಲ್ಲ. ನಿಮ್ಗಿನ ತಾಕತ್ತು 10 ಪಟ್ಟು ತಾಕತ್ತು ನಮ್ ರೈತರಿಗಿದೆ, ಅರ್ಥ ಆಯ್ತಾ? ನಿಮ್ಗಿನ ತಾಕತ್ತು 10 ಪಟ್ಟು ತಾಕತ್ತು ನಮ್ಗಿದೆ, ನಾವು ತೋರಿಸ್ತೀವಿ ನಮ್ ತಾಕತ್ತು ಏನು ಅಂತ. ಸಂಘ ಮಾಡಿದೀವಿ, ನಾಳೆ ಬೈರ್ಮಂಗ್ಲದಿಂದ ಡೇಟ್ ಹಾಕ್ತೀವಿ. ಇದೇ 8ನೇ ತಾರೀಕು ಅನ್ಕೊಂಡಿದೀವಿ ನಾವೆಲ್ಲ, ನಿಮ್ಮ ಮಾಧ್ಯಮದ ತಿಳಿಸ್ತೀವಿ. 8ನೇ ತಾರೀಕು ಬೈರ್ಮಂಗ್ಲದಿಂದ DC ಕಚೇರಿವರೆಗೂ ಪಾದಯಾತ್ರೆ ಮಾಡ್ತೀವಿ. ಆ ಪಾದಯಾತ್ರೆ ದಿನ ಎಷ್ಟು ಸಾವಿರ ಜನ ರೈತರು ಈ ಪಾದಯಾತ್ರೆಗೆ ಪಾಲ್ಗೊಳ್ತಾರೆ ಅಂತ ನೀವು ನೋಡಿವ್ರಂತೆ, ನಿಮ್ಮ ಮಾಧ್ಯಮದ ಮುಖಾಂತರ ತೋರಿಸಿವ್ರಂತೆ. ಅವಾಗ ತೋರಿಸ್ತೀವಿ ನಮ್ಮ ತಾಕತ್ನ. ಏನು ರೈತರು ಅಂದ್ರೆ ನಿಮ್ ಗುಲಾಮ್ರೇನ್ರಿ? ಓಟ್ ಹಾಕಕ್ ಮಾತ್ರ ಬರ್ತೀರಾ, ಅಣ್ಣ ಅಪ್ಪ ಅನ್ಕೊಂಡು ಕಾಲ್ ಹಿಡಿಯಾಕ್ ಬರ್ತೀರಾ? ಇವತ್ತು ನಾಮಕಾವಸ್ಥೆ ನಿಮ್ ಯೋಗ್ಯತೆಗೆ ನಿಮ್ಗೆ ರೈತನ ಕರ್ದಿ ಮಾತಾಡಕ್ ಶಕ್ತಿ ಇಲ್ವಾ ನಿಮ್ಗೆ? ಈ ಭಾಗದ ಶಾಸಕರು ಇವ್ರು ಏನ್ ತಿಳ್ಕೊಂಡವ್ರೆ ಅಂದ್ರೆ, ಹೆಂಗಿದ್ರು ಆರವಳ್ಳಿ ತಾಲೂಕಾಗ್ತು 2028ಕ್ಕೆ ಈ ಜನ ಓಟ್ ಹಾಕಲ್ಲ, ನಮ್ಗೇನ್ ಬೇಕು ಅವರು, ಅವ್ರ ಏನ್ ಕೇಳೋದು? ಹೆಂಗಿದ್ರು DCM Shivakumar ಅವರು ಮುಖ್ಯಮಂತ್ರಿ ಆಯ್ತಾರೆ, ಒಂದ್ ಪದವಿ ಸಿಗುತ್ತೆ ಅವ್ರನ್ನ ನಾಮಕಾವಸ್ಥೆಗೆ ಅವ್ರನ್ನ ಓಲೈಕೆ ಮಾಡ್ಕೊಂಡು ರಾಜಕಾರಣ ಮಾಡ್ತಾ ಇದೀಯಾ ಶಾಸಕರು ನೀವು? ಏನ್ ರೈತರು ನಿಮ್ ಗುಲಾಮ್ರಾ? ಓಟ್ ಹಾಕ್ಲಿವಾ ನಾವು? ಓಟ್ ಹಾಕ್ಲಿವೇನ್ರಿ? ಮಾನವೀಯತೆ ಇದ್ರೆ ಬಂದ್ ಕರೆದ್ ಮಾತಾಡಿವ್ರ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ರೈತರನ್ನ ಒಕ್ಲೇಪಿಸುವಂತ ಕೆಲಸ ಮಾಡ್ತೀರಾ? ಈ 2 ಪಂಚಾಯತಿ ವ್ಯಾಪ್ತಿನಲ್ಲಿ 9,000 ಎಕರೆ ವ್ಯಾಪ್ತಿನಲ್ಲಿ ಲಕ್ಷಾಂತರ ಮರಗಡೆ ಇದೆ. ತೆಂಗಿರ್ಬೋದು, ಮಾವಿ ಇರ್ಬೋದು, ಸಪೋಟ ಇರ್ಬೋದು, ಇದನ್ನೆಲ್ಲ ಕಿತ್ಕೊಂಡು ಎಲ್ಗೋಗ್ಬೇಕು? ಇದೇ 25-30% ಜನ ಒಂದು ಕುಂಟೆ ಆಸ್ತಿ ಇಲ್ಲ. ಇವತ್ತು ಪಾಲ್ಗೊ ಪಟ್ಟಿಗೆ ಮಾಡ್ಕೊಂಡು 2 ದಿವಸ ಕಟ್ಕೊಂಡು ತಿಂಗಳಿಗೆ 30,000, 40,000, 50,000 ಸಂಪಾದನೆ ಮಾಡ್ತಾವ್ರೆ. ಅವ್ರನ್ನೆಲ್ಲ ಏನ್ ಮಾಡ್ತಾ ಇದ್ದೀರಿ ನೀವು? ಎಲ್ಲಿ ಕಳಿಸ್ತೀರಾ ನೀವು? ಯಾವ ರೀತಿ ಜೀವನ ಮಾಡ್ಬೇಕು? ಇವತ್ತು ಒಂದು 10 ಕುಂಟೆ 15 ಕುಂಟೆ ಇರೋನು 2 ಹಸು ಕಟ್ಕೊಂಡಿದ್ದಾನೆ, 10 ಮೇಕೆ ಕಟ್ಕೊಂಡಿದ್ದಾನೆ, ಒಂದ್ ಮನೆ ಕಟ್ಕೊಂಡು, ಒಂದ್ ಕೃಷಿ ಹೊಂಡ ಮಾಡ್ಕೊಂಡು, ಕೋಳಿ ಸಾಕಾಣಿಕೆ ಮಾಡ್ಕೊಂಡು ಜೀವನ ಮಾಡ್ತಾವ್ರೆ. ತಿಂಗ್ಳಿಗೆ 50,000 60,000 ಸಂಪಾದನೆ ಮಾಡ್ಕೊಂಡು ಅವನು 15 ಕುಂಟೆ ಆಸ್ತಿ ಕಿತ್ಕೊಂಡ್ರು ಅವ್ನು ಇನ್ನೊಂದ್ ಕಡೆ ಆಸ್ತಿ ತೆಗ್ದು ಮನೆ ಕಟ್ಕೊಂಡು ಜೀವನ ಮಾಡಕ್ಕಾಗುತ್ತಾ ಹೇಳಿ? ಆದ್ರೆ ಇದನ್ನ ಇಲ್ಲಿಗೆ ಬಿಡಲ್ಲ ನಾವು. ನೀವೇನೋ ರೈತರುಗಳು ಸುಮ್ಮನೆ ಆಗ್ಬಿಡ್ತಾರೆ, ನೀವು ಬೆದರಿಸ್ಬೋದು ಅಂತ ತಿಳ್ಕೊಂಡಿದ್ದೀರಾ. ಬೆದರ್ಸಕ್ ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ. ಇದೇ ಗ್ರೇಟರ್ ಬೆಂಗಳೂರು ಅಧ್ಯಕ್ಷನ್ ಮಾಡಿದಿರಲ್ಲ ನಟರಾಜು ಅಂತ, ಅವ್ರ ಆಫೀಸ್ಗೆ ಹೋದೆ, ಹಿಗ್ಗ ಮಗ ತಳಿಸಿದ್ದೀನಿ. ಅಯ್ಯಪ್ಪ ನೀನ್ ಏನ್ ಬೇಕೋ ಬೈಕೋನಾಗಣ, ನಿನ್ ಭಯ ಇದ್ರೆ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂತಾನೆ. ಯಾಕೆ ಅಂದ್ರೆ ನಿಮ್ ಕೈ ಶಕ್ತಿ ಇಲ್ಲ, ಮಾತಾಡಕ್ ಶಕ್ತಿ ಇಲ್ವಲ್ಲ. ನನ್ಗೇನ್ ಮಾಡ್ಲಿ ನಾನು? ಏನೋ ನಾಮಕಾವಸ್ಥೆಗೆ ಅಧ್ಯಕ್ಷ ಮಾಡಿ ಕೂರಿಸವ್ರೆ, ನಾನು ಇದ್ದೀನಿ ಅಷ್ಟೇ. ಅದೇ ಹೇಳಿದ್ದೀನಿ ನಿಮ್ ಸಾಹೇಬ್ರಿಗೆ ಹೇಳಿದೆ, ರೈತರು ಬಂದು ಗಲಾಟೆ ಮಾಡಿದ್ರು ಹೇಳು, ಅವ್ರ ಭೂಮಿ ಏನೋ ಕಿತ್ಕೊಳಕ್ ಬಂದ್ರೆ ಸುಮ್ನಿರಲ್ಲ, ಹೋಗಿ ನಿಮ್ಗೆ ಇದಿದ್ರೆ, ನಿಮ್ಗೆ ಆಸಕ್ತಿ ಇದ್ರೆ ನಿಮ್ ಕನಕಪುರ ಭಾಗದಲ್ಲಿ ಮಾಡ್ಕೊಳ್ಳಿ, ನಿಮ್ ಕನಕಪುರ ಜನನ ಉದ್ಧಾರ ಮಾಡ್ಕೊಳ್ಳಿ, ನಮ್ ಭಾಗದ ಜನ ಏನ್ ನೀವು ಉದ್ಧಾರ ಮಾಡಬೇಡಿ ನೀವು ಅಂತ ಹೇಳಿ ನಾನು ಅವತ್ತು ಧಮಕಿ ಹಾಕಿದ್ದೀನಿ. ನಾವು ಮುಂದೆ ನಾವು ಈ ಹೋರಾಟನ ಯಾವ ರೀತಿ ಮಾಡ್ಬೇಕು ಅಂತ ನಾವು ಕಮಿಟಿ ಎಲ್ಲ ತೀರ್ಮಾನ ಮಾಡಿ ನಾವು DC ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಲಸನ ಮಾಡ್ತೀವಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಕೇಳ್ತಾ ಇದ್ದೀನಿ.